ನಟರಾಜ್ ಗೌಡ್ರ, ಈಗ ಇಲ್ಲಿ ಪ್ರಶ್ನೆ ಬರ್ತಿರೋದೇನು ಅಂದರೆ, ದಾಳಿ ಆದ ಮೇಲೆ ನೂರು ದಿನ ಆದರೂ ಉಗ್ರರನ್ನ ಯಾಕೆ ಅರೆಸ್ಟ್ ಮಾಡಿರಲಿಲ್ಲ ನೀವು? ಅಂದರೆ ಉಗ್ರಗಾಮಿಗಳು ಈಗ ಮತ್ತೆ ಅದೇ ಬೈಸರನ್ ವ್ಯಾಲಿಗೆ ಬಂದು ಈ ಥರ ನಮಗೆ ಕೈ ಕೋಳ ಹಾಕ್ಬಿಡಿ ಅಂತ ಹೇಳಿ ನಿಂತ್ಕೊಳ್ತಾ ಇದ್ರು ಅಂತ ನಿಮ್ಮಗಳ ಭಾವನೆನ, ಅಥವಾ ಈ ಯಾವ ಆಪರೇಷನ್ ಸಿಂಧೂರದ ಬಗ್ಗೆ ಒಂದು ಚರ್ಚೆಗೆ ಸಮಯ ನಿಗದಿ ಆಯಿತೋ ಅವತ್ತು ಬೆಳಿಗ್ಗೆನೇ ಇದು ಹೆಂಗಾಯಿತು ಅನ್ನೋದು ಅದು ನಿಮ್ದ ಒಂದು ಅನುಮಾನನ? ಯಾವುದಿದ್ರಲ್ಲಿ ನಿಮ್ಮ ಅನುಮಾನ ಅಂತ ಹೇಳಿ?
ಇಲ್ಲ, ಈಗ ಅದಕ್ಕೆ ಉತ್ತರ ಸರ್ಕಾರನೇ ಕೊಡಬೇಕು.
ಓಕೆ, ಹ್ಞೂ
ಸಿ, ಪಾಕಿಸ್ತಾನಿಗಳು ನುಗ್ಗಿ ಬಂದಿದ್ರು, ಪುಲ್ವಾಮಾದಲ್ಲಿ ನಲವತ್ತು ಜನ ಏನು ಸೈನಿಕರ ಹತ್ಯೆ ಆದರು, ಅದ್ರದ್ದು ತಾರ್ಕಿಕ ಅಂತ್ಯ ಬಂದಿಲ್ಲ.
ಪುಲ್ವಾಮಾದ್ರು ಸಿಕ್ಕಿಲ್ಲ, ಇವತ್ತರೆಗೂ ಸಿಕ್ಕಿಲ್ಲ ಅವರು. ಹ್ಞೂ ಓಕೆ, ಹ್ಞೂ
ಅದಕ್ಕೆ ಮೂಲ ಕಾರಣನೇ ಕೇಂದ್ರ ಸರ್ಕಾರದ ವೈಫಲ್ಯ ಅಂತ ಅಲ್ಲಿನ ಗವರ್ನರ್ ಅಲ್ಲಿನ ಗವರ್ನರ್ ರಾಜ್ಯಪಾಲರು, ಹಿರಿಯ ಬಿಜೆಪಿ ನಾಯಕರು ಅವರು ನೇರವಾಗಿ ಕೇಂದ್ರ ಸರ್ಕಾರದ ಮೇಲೆ ಬುಟ್ ಮಾಡಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನೀವು ಹೆಲಿಕಾಪ್ಟರ್ ಕೊಡಲಿಲ್ಲ, ನಮ್ಮ ಮಾತು ನೀವು ಕೇಳಲಿಲ್ಲ, ಅವರ ಸಾವಾಗಲಿಕ್ಕೆ ನೀವೇ ಕಾರಣ ಅಂತ.
ಈಗ ಬೈಸರನ್ ವ್ಯಾಲಿ ಸೆಕ್ಯೂರಿಟಿ ಫೈಲ್ನ ನಾವು ಇವತ್ತಿಗೆ ಅಲ್ಲಿರ್ತಕ್ಕಂಥ ರಾಜ್ಯಪಾಲರನ್ನ ಕೇಳೋಣವಾ, ಅಲ್ಲಿನ ಸರ್ಕಾರನ ಕೇಳೋಣವಾ, ಅಥವಾ ಸ್ಟ್ರೈಟ್ ಅವೇ ಅಮಿತ್ ಶಾ ಅವ್ರನ್ನ ಕೇಳೋಣವಾ?
ಈಗ ಇದು ಕೇಂದ್ರ ಸರ್ಕಾರದ ಹೊಣೆಗಾರಿಕೆ.
ಓಕೆ,
ಸಿ, ಅಲ್ಲಿ ನೀವು ರಾಜ್ಯ ಸರ್ಕಾರದ ಪೊಲೀಸ್ ಇರ್ಬೋದು, ಸಿ ಆರ್ ಪಿ ಎಫ್ ಇರ್ಬೋದು, ಬಿ ಎಸ್ ಎಫ್ ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳಿರಬಹುದು.
ಹ್ಞೂ ಹ್ಞೂ ಹ್ಞೂ
ಆದರೆ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಇಡೀ ಜಮ್ಮು ಕಾಶ್ಮೀರ ಇವತ್ತು ಇದೆ.
ಹ್ಞೂ
ಕೇಂದ್ರ ಸರ್ಕಾರದ ಕೂಗಿಗೆ ಜನ ಅಲ್ಲಿಗೆ ಹೋಗಿದ್ರು.
ಓಕೆ,
ಅವರಿಗೆ ಜೀವನಕ್ಕೆ ಭದ್ರತೆ ಕೊಡಬೇಕಾದಂಥದ್ದು ನಿಮ್ಮ ಹೊಣೆಗಾರಿಕೆ.
ಹ್ಞೂ
ನೀವು ಹೊಣೆಗಾರಿಕೆ ನೀವು ಫುಲ್ಫಿಲ್ ಮಾಡಿಲ್ಲ, ನಂಬರ್ ಒನ್.
ಓಕೆ, ಹ್ಞೂ
ಈ ಕಳೆದ ಹತ್ತು ವರ್ಷದಿಂದ ಸುಮಾರು ಎರಡು ಸಾವಿರದ ಇನ್ನೂರು ಭಯೋತ್ಪಾದನೆ ದಾಳಿಗಳಾಗಿದ್ದಾವೆ, ಐನೂರು ನಲವತ್ತಕ್ಕೂ ಹೆಚ್ಚು ಸಾವಾಗಿದ್ದಾವೆ.
ಹ್ಞೂ
ನೀವು ಉರಿ ಆಗಬಹುದು, ಬಾಗಲಕೋಟೆ, ಸಿ ಉರಿನಲ್ಲಿ ಏನಾಯಿತು, ದಾಳಿ ಆದ ಮೇಲೆ ನೀವೇನು ಮಾಡ್ತೀರಾ?
ಹ್ಞೂ ಹ್ಞೂ
ಪಾಕಿಸ್ತಾನ ಯಾರು ಇದಕ್ಕೆ ಮೂಲ ಅಂತೀರಾ ನೀವು, I S I, ಅವ್ರನ್ನೇ ನೀವು welcome ಮಾಡ್ತೀರಾ ಅಲ್ಲಿಗೆ, ಬನ್ನಿ ನೋಡಿ, ಇಲ್ಲಿ ನೀವು ಹೊಡೆದೋಗ್ಬಿಟ್ಟಿದ್ದೀರಾ, ಬನ್ನಿ ನೋಡಿ ಅಂತ ಹೇಳಿ ಅವ್ರನ್ನ ತನಿಖೆ ಕರೀತಾರೆ, ಇವರು welcome ಮಾಡ್ತಾರೆ ರೆಡ್ ಕಾರ್ಪೆಟ್ ಹಾಕಿ.
ಹ್ಞೂ ಹ್ಞೂ
ಇವರು ಸಿ ವಿದೇಶಾಂಗ ನೀತಿ ಇವ್ರದ್ದು ಏನಿದೆ, ರಾಜತಾಂತ್ರಿಕ ನೀತಿ ಏನಿದೆ, ಏನು ತಲೆ ಬುಡ ಇಲ್ಲ ಇವ್ರದ್ದು ಕೇಂದ್ರ ಸರ್ಕಾರದ್ದು. ಮೋದಿಗೆ ಇಷ್ಟ ಬಂದಾಗ ಇನ್ವೈಟ್ ಮಾಡ್ದಲ್ಲೇ ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿನ್ನಕ್ಕೆ ಹೋಗ್ಬಿಡೋದು.
ಹ್ಞೂ
ಆಮೇಲೆ ತಾ ಸಿ ಈಗ ಹೊಣೆಗಾರಿಕೆ ಯಾರ್ದು, ಉತ್ತರದಾಯಕ ಯಾರ್ದು? ನೀವು ಇವತ್ತೇನಾಗಿದೆ, ನಿಮ್ಮ ಉದ್ದೇಶ ಏನಿತ್ತು, ಈ ಪಾಕಿಸ್ತಾನದ ಮೇಲೆ ನೀವು ಮಾಡಿದಂತಹ ಕಾರ್ಯಾಚರಣೆಯ ಉದ್ದೇಶ ಏನಿತ್ತು, ಅದು ಈಡೇರಿದ್ಯಾ ಅಂತ ಕೇಳಿದ್ರೆ ಅದು ನೀವು
ಬೈಸರನ್ ವ್ಯಾಲಿ ಭದ್ರತೆ ಬಗ್ಗೆ ನಾವು ಕ್ವಶನ್ ಮಾಡ್ತಾ ಇದ್ದೀರಲ್ಲ, ಭಾರತದ ಅನೇಕ ದಾಳಿಗಳಾಗಿದೆ ಗೌಡ್ರೆ, ಅನೇಕ ದಾಳಿಗಳಾಗಿದೆ.
ಹೌದು ಆಗಿದೆ ಆಗಿದೆ.
ಅವತ್ತೆಲ್ಲ ಭದ್ರತೆ ಬಹಳ ಸ್ಟ್ರಾಂಗ್ ಆಗಿತ್ತು. ಈ ಬೈಸರನಲ್ಲಿ ಮಾತ್ರ narendra modi ಅವರು ಬಂದ್ಬಿಟ್ಟು ಸೆಕ್ಯೂರಿಟಿನ ವೀಕ್ ಮಾಡಿಬಿಟ್ಟಿದ್ರು ಅಂತ ನಿಮ್ಮ ಅರ್ಥ.
ನಾನು ಅವತ್ತಿಂದ ನಾನು ನಾನು ಹೇಳ್ದಲ್ಲ ನಿಮಗೆ, ನಾನು ಅದೇ ಹೇಳಿದೆ, ಕಳೆದ ಕಳೆದ ಹತ್ತು ವರ್ಷದ ನಾನು ಅದನ್ನ ನಿಮ್ಗೆ ಹೇಳಿದೆ, ಕಳೆದ ಹತ್ತು ವರ್ಷದಲ್ಲಿ ಎರಡು
ಈಗ ಅವರು ಒಂದಷ್ಟು ದಾಳಿಗಳು ಪಟ್ಟಿ ಕೊಟ್ಟರು, ಶ್ರೀನಿವಾಸ್ ಅವರು ಪಟ್ಟಿಗಳು ಕೊಟ್ಟರು, ಅವಾಗ ನೀವೇನು ಮಾಡ್ತಾ ಇದ್ದೀರಿ ಅಂತ ಹೇಳಿ. ಇವ್ರದ್ದಾದ್ರೆ ಭದ್ರತಾ ವೈಫಲ್ಯ, ನಿಮ್ದಾದ್ರೆ ಶೋಕ ಶೋಕಸಾಗರ ಅವಾಗ.
ಇಲ್ಲ, ಅವ ಅವತ್ತು ಕೂಡ ನಾನು ಈ ಥರ ಕ್ಲೈಮ್ ಮಾಡಿರಲಿಲ್ಲ. ಏನು ಹೇಳಿ, ನಾನು ಐವತ್ತಾರು ಇಂಚಿನವನು, ಇದೆಲ್ಲ ಭಯೋತ್ಪಾದನೆ ನಿರ್ಮೂಲನೆ ಆಗ್ಬಿಟ್ಟಿದೆ, ನೀವೆಲ್ಲ ಇಲ್ಲಿ ಬನ್ನಿ, ಇಲ್ಲಿ ಹಬ್ಬ ಮಾಡಿ, ನೀವೆಲ್ಲ ಪ್ರವಾಸಕ್ಕೆ ಬನ್ನಿ ಅಂತ ನಾವು ಇನ್ವೈಟ್ ಮಾಡಿರಲಿಲ್ಲ ಕೇಂದ್ರ ಸರ್ಕಾರ.
ಹಾಂ, ಹ್ಞೂ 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 ಓಕೆ, ಏನು ಸ್ಥಿತಿ ಇದೆ ಅದನ್ನು ಹೇಳಿದ್ರಿ ನೀವು.
ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಏನು, ವಸ್ತುಸ್ಥಿತಿ ಏನಿದೆ, ಸುಳ್ಳು ಸುಳ್ಳು ಹೇಳಬಾರ್ದು. ಕೇಂದ್ರ ಸರ್ಕಾರವಾಗಿ ಹೊಣೆಗಾರಿಕೆ ಇರ್ತದೆ, ಸುಳ್ಳು ಹೇಳಬಾರ್ದು.
ಹ್ಞೂ ಓಕೆ, ಹ್ಞೂ
ನಾನು ನಿಮ್ಗೆ ಹೇಳಿದೆ, ಹತ್ತು ವರ್ಷಗಳಲ್ಲಿ, ಕಳೆದ ಹತ್ತು ವರ್ಷಗಳಲ್ಲಿ ಎರಡು ಸಾವಿರದ ಇನ್ನೂರಕ್ಕೂ ಹೆಚ್ಚು ಭಯೋತ್ಪಾದನಾ ದಾಳಿಯಾಗಿದೆ, ಐನೂರೈವತ್ತು ಜನ ಸತ್ತಿದ್ದಾರೆ,
ಹ್ಞೂ ಓಕೆ, ಹ್ಞೂ
ಎಷ್ಟೆಷ್ಟು ಎಷ್ಟು ಎಷ್ಟು ಜ ಎಷ್ಟು ಭಯೋತ್ಪಾದನಾ ದಾಳಿ?
ಐನೂರೈವತ್ತು ಜನ ಸತ್ತಿದ್ದಾರೆ. ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಇನ್ನೂರು ದಾಳಿಗಳಾಗಿದೆ.
ಒಂದು ನಾಲ್ಕು ಉದಾಹರಣೆ ಕೊಡಿ ಸರ್.
ನಾನು ಅಂಕಿ ಅಂಕಿಅಂಶ ಕೊಡ್ತೀನಿ, ಆ ಕೊಡ್ತೀನಿ.
ಒಂದು ನಾಲ್ಕು ಉದಾಹರಣೆ ಕೊಡಿ, ನಾನು ಬರ್ಕೊಂಡು ನಾನು ಉತ್ತರ ಕೊಡ್ತೀನಿ.
ಸಿ, ಒಂದು ಓಕೆ, ಗುರುದಾಸ್ಪುರ್ ದಾಳಿ ಜುಲೈ ಎರಡು ಸಾವಿರದ ಹದಿನೈದು
ಹ್ಞೂ
ಭಯೋತ್ಪಾದನಾ ದಾಳಿಗಳು ಪಾಕಿಸ್ತಾನ ಪ್ರೇರಿತ ಅದನ್ನ ಹೇಳಿ ಅದನ್ನ ಹೇಳಿ
ಅದ ಅದೇನೆ ಉಧಂಪುರ ದಾಳಿ, ಅದೇ ಅದೇನೆ ಅದೇನೆ ಉಧಂಪುರ ದಾಳಿ ಆಗಸ್ಟ್ ಎರಡ್ ಸಾವಿರದ ಹದಿನೈದು, ಪಠಾನ್ಕೋಟ್ ದಾಳಿ ಜನವರಿ ಎರಡ್ ಸಾವಿರದ ಹದಿನಾರು, ಉರಿ ದಾಳಿ ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನಾರು, ಅಮರನಾಥ ಯಾತ್ರೆ ದಾಳಿ ಜುಲೈ ಎರಡ್ ಸಾವಿರದ ಹದಿನೇಳು, ಸುಂಜುವಾನ್ ದಾಳಿ ಜಮ್ಮು ಕಾಶ್ಮೀರದಲ್ಲಿ ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟು, ಪುಲ್ವಾಮಾ ದಾಳಿ ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಫೋರ್ಟೀನ್ತ್, ಪೆಹಲ್ಗಾಮ್ ಎರಡ್ ಸಾವಿರದ
ಹ್ಮ್ ಹ್ಮ್
ಕ್ಯಾಶುಯಾಲಿಟಿ ಕ್ಯಾಶುಯಾಲಿಟೀಸ್ನ ಹಂಗೆ ಹೇಳಿ,
ಇಪ್ಪತ್ತೈದು. ಸಿ ಕ್ಯಾಶುಯಾಲಿಟಿ ಸೇರಿ ನಾನು
ಹ್ಮ್ ಇರಿ ಇರಿ
ಕ್ಯಾಶುಯಾಲಿಟೀಸ್ ಹೇಳಿ.
ನಾನು ಕ್ಯುಮುಲೇಟಿವ್ ಹೇಳಿದ್ದೀನಿ.
ಎರಡು ಸ ಗೌಡ್ರ
ಓಕೆ, ಇರಿ ಇರಿ ಮಾತಾಡಿ
ಕ್ಯುಮುಲೇಟಿವ್ ಈಗ ಬ್ರದರ್, ನಾನು ಸುಮ್ಮನೆ ಅಂಕಿಅಂಶ ಹೇಳ್ದಲ್ಲೇ ಹೇಳಕ್ಕಾಗಲ್ಲ. ನಾವು ಹತ್ರ ನಿಮ್ ನೀವು ನಿಮ್
ಅಲ್ಲ, ನಾನು ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬಿಡಿ.
ಇರಿ, ಆಯ್ತು ಆಯ್ತು.
ನಿಮ್ ನಿಮ್ ನಿಮ್ದು ಇರ್ಲಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್
ನಾವು ಏನಾದ್ರು ಒಂದು ಅಂಕಿಅಂಶ ಹೇಳಿದಾಗ ನೀವು ಹೇಳ್ದಾಗ ನಾವು ಕೇಳ್ತೀವಿ, ನಾವು ಹೇಳ್ದಾಗ ಕೇಳಿ.
ಅಲ್ಲ ಅಲ್ಲ
ಆಮೇಲೆ ಏನಾದ್ರು ನಿಮ್ಗೆ ಲೋಪದೋಷ ಇದ್ರೆ ನಾನು ಹೇಳಿ ನಾನು ತಿದ್ಕೊಂತೀನಿ, ಇಲ್ಲ ಅಂದ್ರೆ ನಾನು ಅಂಕಿಅಂಶ ಕೇಳಿ ನೀವು ಎಲ್ಲೆಲ್ಲಿ ದಾಖಲಾತಿ ನಾನು ದಾಖಲಾತಿ ಕೊಡ್ತೀನಿ.
ಯಾ ಎಸ್
ಒಂದೇನ್ ಗೊತ್ತಾ, ಇದು ಕೇಂದ್ರ ಸರ್ಕಾರದ ಅಂಕಿಅಂಶ, ಲೋಕಸಭೆ ರಾಜ್ಯಸಭೆಯಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶ. ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ, ಈ ತರ ದಾಳಿ ಆಗ್ತಾ ಇರ್ಬೇಕಾದ್ರೆ ನೀವು ವಿದೇಶಾಂಗ ನೀತಿ ಮುಖಾಂತರ ಅವ್ರನ್ನ ಕಟ್ಟಿ ಹಾಕಬೇಕಾ, ಇಲ್ಲ ಬಿರಿಯಾನಿ ತಿನ್ನಕ್ಕೆ ಅವ್ರ ಜೊತೆ ಹೋಗಬೇಕಾ, ಇಲ್ಲ ನೀವು ಟ್ರಂಪ್ಗೆ ಎದರಿ?
ಓಕೆ, ಈ ಬಿರಿಯಾನಿ ತಿಂದಿದ್ದು ಯಾವಾಗ, ನೀವು ವಿದೇಶಾಂಗ ನೀತಿ ಯಾವಾಗ ಮಾತಾಡಿದ್ದು ಯಾವಾಗ, ಯಾರು ಮೊಮ್ಮಗಳು
ನಾನು ಈಗ ಟ್ರಂಪ್ಗೆ ಆಯ್ತು,
ಅದೇ ಅಲ್ಲ
ಮದುವೆಗೆ ಹೋಗಿದ್ದಿದ್ದು, ನೀವು ಅದನ್ನ ಎಲ್ಲಾ
ಅದು ಆ ಕಾಲ ಅದು ಆ ಕಾಲ ಕೇಳಿ
ಅಲ್ಲ
ಕಾಲದಲ್ಲೂ ತಿಂದ್ರು ತಿಂದ್ರು
ಕೇಳಿ
ಇವ್ರಿಗೆ ತಿಂದ
ತಿಂದ್ರು ಅಂತ
ಕೇಳಿ ಕೇಳಿ
ಅಭ್ಯಾಸ
ಹೇಳಿದ್ರೆ
ಕೇಳಿ ಇವತ್ತು ಇವತ್ತು
ಬಿರಿಯಾನಿ. narendra modi ಬಿರಿಯಾನಿ
ಓಕೆ,
ಟ್ರಂಪ್ ಈಗ ಈಗ ಒಂದ್ ನಿಮಿಷ ಬ್ರದರ್, ಒಂದ್
ತಿನ್ನಲ್ಲ ಪಾಪ.
ಒಂದು ನಿಮಿಷ ಇರಿ.
ನಿಮಿಷ.
ಹಾಂ ಹಾಂ
ಟ್ರಂಪ್ ಇವತ್ತು ನೇರವಾಗಿ ಹೇಳ್ತಾ ಇದ್ದಾರೆ, ನನ್ನ ಮಧ್ಯಸ್ಥಿಕೆಯಿಂದ, ನನ್ನ ಇನ್ವಾಲ್ವ್ಮೆಂಟ್ ಇಂದ ನಾನು ಕರೆ ಮಾಡಿ ಎದುರಿಸಿದ್ಕೆ ಎದುರ್ಕೊಂಡು ಇವರು ಕದನ ವಿರಾಮ ಮಾಡಿದ್ರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ನೀವು ತುಟಿಕ್ ಪಿಟಿಕ್ ಅನ್ನಲ್ಲ. ಜೈಶಂಕರ್ ಅವರು ಹೇಳಿದ್ದಾರೆ ಒಂದ್ಸಲ, ಇಲ್ಲ ನಾವು ಪಾಕಿಸ್ತಾನ ಮನವಿ ಮಾಡ್ತಾ ನಾವು ನಿಲ್ಲಿಸಿದ್ವಿ ಅಂತ. ಪಾಕಿಸ್ತಾನ ಭಯೋತ್ಪಾದನೆ ಮೂಲ, ಅವರ ಮನವಿಗೆ ನೀವು ಒಪ್ಕೊಂಡ್ಬಿಟ್ರಾ? ಅದು ನಿಮ್ಗೆ ಮನವರಿಕೆ ಆಗ್ಬಿಡ್ತಾ? ಅವ್ರ ಮನವಿ ಆದ್ಮೇಲೆ ಇಡೀ ಭಯೋತ್ಪಾದನೆ ನಿರ್ಮೂಲನೆ ಆಗಿದ್ರೆ ನಿಮ್ಗೆ ಮನವರಿಕೆ ಆಗ್ಬಿಡ್ತಾ?
ಓಕೆ.
ಸಿ ಇಡೀ ಈಗ ಇಡೀ ಎಲ್ಲರೂ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದೇನು, ಐದು ಯುದ್ಧ ವಿಮಾನಗಳು ಕೂಡ ಬಿದ್ದೋದು ಈ ತರ ಎಲ್ಲ ಇದೆ.
ಶ್ರೀನಿವಾಸ್ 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 ಅವ್ರು, ಏನಾಗುತ್ತೆ ನಮಗೆ ಈ ಪಾಕಿಸ್ತಾನ ಆಗಲಿ ಅಥವಾ ಈ ಕಡೆ ನಾವು ಇರಾನ್ ಅಂತ ಬಂದಾಗ ಈ ಪ್ರಾಕ್ಸಿ ವಾರ್ಗಳನ್ನು ಮಾಡ್ತಕ್ಕಂಥ ದೇಶಗಳು.
ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀರಾ ನೀವು?
ಇರಾನ್ ಆದರೂ ಅಷ್ಟೇ ನಮಗೆ ಗಾಜಾದಲ್ಲಿ ನೋಡ್ತೀವಿ, ಹೌತಿ, ಹಮಾಸು ಅವರೆಲ್ಲ ಡಿಕ್ಲೇರ್ಡ್ ಅದು, ಇವರು ಈ ಥರ ಪ್ರಾಕ್ಸಿ ವಾರ್ ಮಾಡ್ತಾರೆ ಅಂತ ಹೇಳಿ. ಪಾಕಿಸ್ತಾನಕ್ಕೆ ನೀವೊಂದು ದೇಶದ ಸ್ಥಾನಮಾನವನ್ನು, ರಾಷ್ಟ್ರದ ಸ್ಥಾನಮಾನವನ್ನು ಕೊಟ್ಟಾಗ ಬೇರೆ ಕಥೆ ಅದು. ಅವರೊಂದು ದೇಶಪ್ಪ ಅಂತ ಲೆಕ್ಕದಲ್ಲಿರೋದು, ಭೂಪಟದಲ್ಲಿರೋದು, ವಿಶ್ವಸಂಸ್ಥೆಯಲ್ಲಿರೋದು ಬೇರೆ ವಿಚಾರ. ಆ ಇಡೀ ದೇಶನೇ ಉಗ್ರಗಾಮಿಗಳ ಪೋಷಕ ದೇಶ ಅದು. ಆ ದೇಶದಲ್ಲೂ ಅವ್ರಿಗೂ ಒಬ್ಬ ಪ್ರಧಾನಿ ಇದ್ದಾನೆ, ಅವ್ರಿಗೂ ಒಬ್ಬ ಅಧ್ಯಕ್ಷ ಇದ್ದಾನೆ, ಅವನೇನೋ ಯುದ್ಧ ನಿಲ್ಲಿಸ್ಬಿಡಿ ಅಂತ ಹೇಳ್ತಾನೆ, ನಾವು ಯುದ್ಧ ನಿಲ್ಲಿಸ್ಬಿಡ್ತೀವಿ ಅಂದಾಗ ಮಾರನೆ ಒಂದು ವಾರ ಕಳೆದಿಲ್ಲ ರೀ, ಒಂದು ವಾರ ಕಳೆದಿಲ್ಲ, ಅವನು ಹಫೀಜ್ ಸಯೀದ್ ಮನೆಗೆ ಹದಿನಾರು ಕೋಟಿ ಪರಿಹಾರ ಕೊಡುವಂಥ ಒಂದು ದೇಶ ರೀ. ಅದನ್ನು ಹದಿನಾರು ಕೋಟಿ ಪರಿಹಾರ ಕೊಡ್ತಾರೆ, ತಲೆಗೆ ಒಂದು ಎರಡೆರಡು ಕೋಟಿ ಒಂದೊಂದು ಕೋಟಿಯಿಂದ ಪರಿಹಾರ ಕೊಟ್ಕೊಂಡು ಬರ್ತಾರೆ. ಮತ್ತೆ ಅವ್ರು ಬಿಲ್ಡ್ ರೀಬಿಲ್ಡ್ ಮಾಡ್ತಾ ಇದ್ದಾರೆ. ಏನು ಹೊಡೆದಾಕ್ಬಿಟ್ಟಿದ್ದೀರಿ ನೀವು? ನಾವು ಹೊಡೆದಾಕಿರೋದು ಏನಪ್ಪ, ಅಲ್ಲಿ ನಾನು ಮಸೀದಿ ಹೊಡೆದಾಕ್ಬಿಟ್ಟೆ, ಅಲ್ಲಿ ನರ್ಸರಿಗಳು ಧ್ವಂಸ ಮಾಡಿ ಹಾಕ್ಬಿಟ್ಟೆ, ಮತ್ತೆ ರೀಬಿಲ್ಡಿಂಗ್ ನಡೀತಾ ಇದೆ. I M F ಇಂದ ಸಾವಿರಾರು ಕೋಟಿ ಸಾಲ ಸಿಕ್ಬಿಡ್ತೀರಿ, ಹದಿನೆಂಟು ಸಾವಿರ ಕೋಟಿ ಸಾಲ ಕೊಟ್ಟರು I M F. ನಾವು ಅದನ್ನ ಜಾಗತಿಕ ಮಟ್ಟದಲ್ಲಿ ಅವರಿಗೆ ಸಾಲ ತಪ್ಪಿಸಿದ್ವಾ? ಇವತ್ತಿಗೆ ನೋಡಿ, ಬೇರೆ ಇದೇ ಇಸ್ರೇಲ್ ರೈಟ್ ಆರ್ ರಾಂಗ್ ರೀ, ಅವ್ರ ಶತ್ರು ಅಂತ ಕನ್ಸಿಡರ್ ಮಾಡಿದ್ದಾರೆ ಹಮಾಸನ್ನ. ಊಟಕ್ಕೆ ನಿಂತಿರೋ ಮಕ್ಕಳ ಮೇಲೆ ಬಾಂಬ್ ಹಾಕ್ತಾರೆ, ಜನಗಳ ಮೇಲೆ ಬಾಂಬ್ ಹಾಕ್ತಾರೆ. ಈಗ ಮತ್ತೆ ಮೊನ್ನೆಯಿಂದ ಫುಡ್ ಟ್ರಕ್ ಇವರೇ ಕಳಿಸ್ಕೊಡ್ತಾ ಇದ್ದಾರೆ. ಹೀಗಿದ್ದಾಗ ಪಾಕಿಸ್ತಾನ ಉಗ್ರ ಪೋಷಕ ದೇಶ ಅಂತ ನಾವು ಹೇಳಿದ ಮೇಲೆ ಯಾರ ಮಾತನ್ನು ಕೇಳಿಕೊಂಡು ನಾವು ಯುದ್ಧ ನಿಲ್ಲಿಸಿದ್ವಿ ಅಥವಾ ಆಪರೇಷನ್ ನಿಲ್ಲಿಸಿದ್ವಿ? ಟ್ರಂಪ್ ಇಪ್ಪತ್ತಾರು ಸಲ ಅಗ್ರಿ, ಇಲ್ಲಿ ಜೈಶಂಕರ್ ಅವರು ಬರ್ತಾರೆ, ಇಲ್ಲ ಇಲ್ಲ ಅವರೇನು ಪಾತ್ರ ಇಲ್ಲ, ನಾವು ನಾವೇ ನಿಲ್ಲಿಸಿದ್ದು, ನಾವೇ ನಿಲ್ಲಿಸಿದ್ದು ಮಾತಾಡ್ಕೊಳ್ತಾರೆ. ನಾವೇ ನಿಲ್ಲಿಸಿದ್ರು ಉಗ್ರಗಾಮಿಗಳ ಮನವಿಯ ಮೇರೆಗೆ, ಉಗ್ರ ದೇಶದ ಮನವಿಯ ಮೇರೆಗೆ, ಉಗ್ರ ದೇಶದ ಒಬ್ಬ ನಾಯಕನ ಮನವಿಯ ಮೇರೆಗೆ ನಮಗೆ ನಿಲ್ಲಿಸುವಂತಹ ದರ್ದು ತುರ್ತು ಅಗತ್ಯ ಏನಿತ್ತು?
ಸರ್, ನಿಮಗೆ ಮೂಲಭೂತ ಫಸ್ಟ್ ಒಂದು ಓಪನಿಂಗ್ ಇದರಲ್ಲಿ ಒಂದು ಪ್ರಶ್ನೆ ಕೇಳಿದ್ರಿ, ಏನಂದ್ರೆ ಇಪ್ಪತ್ತು ಪರ್ಸೆಂಟ್ ಇದು ಅಂತ. ನಮ್ಮ ಸುನಿಲ್ ಅವರ ಮಾತಿಗೆ ಸಹಮತ ವ್ಯಕ್ತಪಡಿಸ್ತಾ ನಾನು ಅವ್ರು ಹೇಳಿದ್ದಕ್ಕೆ, ನಮ್ಮದು ಒಂದು ಅಭಿವೃದ್ಧಿಶೀಲ ರಾಷ್ಟ್ರ, ನಮ್ಮದು ಈಗಷ್ಟೇ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ನಾಲ್ಕು ಟ್ರಿಲಿಯನ್ ಒಂದು ಎಕಾನಮಿಗೆ ಬಂದು ನಿಂತ್ಕೊಂಡಿರೋಂಥ ರಾಷ್ಟ್ರ. ಈ at this juncture we are not afford to wage a full time war. ನಮ್ಮದು ಒಂದು ಅವ್ರಿಗೊಂದು ಬುದ್ಧಿ ಕಲಿಸ್ಬೇಕಾಗಿತ್ತು ಅಂತ ಹೇಳಿ ಹನ್ನೊಂದು ಅವರ ಭಯೋತ್ಪಾದಕ ಸೆಂಟರ್ಗಳನ್ನ, ಟ್ರೈನಿಂಗ್ ಕ್ಯಾಂಪ್ಸ್ನ ಧ್ವಂಸ ಮಾಡಿದ್ವಿ. ಮತ್ತೆ ಏನು ಇಪ್ಪತ್ತು ಪರ್ಸೆಂಟ್ ಯಾಕೆ ನಿಲ್ಲಿಸ್ಬಿಟ್ರಿ ಅಂತ ನೀವೊಂದು ಪ್ರಶ್ನೆ ಕೇಳಿದ್ರಿ ನಮ್ಮ ಮೊದಲನೇ ಸೆಗ್ಮೆಂಟಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾವು ಅದನ್ನ ನಾವು ಮಾಡಲಿಲ್ಲ, ಅವ್ರು ಆ ಕಡೆಯಿಂದ ಡ್ರೋನ್ಸ್ ಕಳಿಸಿದ್ದಕ್ಕೆ ನಾವು ಪ್ರತಿಕ್ರಿಯೆಯಾಗಿ ನಮ್ಮ ಮೇಲೆ ಮತ್ತೆ ಅವ್ರು ಫರ್ದರ್ ನಮಗೆ ಏನು ಡ್ಯಾಮೇಜ್ ಮಾಡಬಾರ್ದು ಅಂತ ಹೇಳಿ ಅದನ್ನು ಮಾಡಿದ್ದು. ಒಂದು ಇವ್ರ ಚಾಳಿ ಕಾಂಗ್ರೆಸ್ನ ಪಕ್ಷದ ಏನು ಅಂದರೆ, ಯಾವತ್ತೂ ಈ ದೇಶದ ನಾಯಕತ್ವ ಇವ್ರದ್ದು ಬಿಟ್ಟು ಬೇರೆ ಯಾರಿದ್ರೂ ಕೇಳುವಂಥ ಚಾಳಿ ಇವ್ರದ್ದಲ್ಲ. ಪ್ರತಿ ಸಾರಿನೂ ಪ್ರತಿ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ನಮ್ಮ ಈ ಜೈಶಂಕರ್ ಅವ್ರು ಹೇಳ್ತಾ ಬಂದಿದ್ದಾರೆ, ಇದರಲ್ಲಿ ಟ್ರಂಪ್ ಪಾತ್ರ ಇಲ್ಲ, ಅವರು ಡಿ ಜಿ ಎಮ್ ಒನ ಮಾಡಿದ್ದು ಅಂತ ಹೇಳಿ. ಅದ್ರ ಜೊತೆಗೆ ಪಾಕಿಸ್ತಾನದ ಉಪ ಪ್ರಧಾನಮಂತ್ರಿಗಳಾದಂತಹ ಚೌಧರಿ ಪರ್ವೇಜ್ ಇಲಾಹಿ ಅವರು ಸ್ವತಃ ಹೇಳಿದ್ದಾರೆ, ನಮಗೆ ಫೋನ್ ಮಾಡಿ ಹೇಳಿದ್ದು ಸೌದಿ ಅರೇಬಿಯಾದ ರಾಜ್ಕುಮಾರ ನೀವು ಹೇಳಿದ್ರೆ ನಾನು ಮಾತಾಡ್ತೀನಿ ಅಂತ ಹೇಳಿ ನಾವು ಒಪ್ಪಿಗೆ ಕೊಟ್ಟ ಮೇಲೆ ಆ ನಾವು ಡಿ ನಮ್ಮ ಡಿ ಜಿ ಎಮ್ ಅವ್ರಿಗೆ ಫೋನ್ ಮಾಡಿದ್ದು ಅಂತ ಹೇಳಿ. ನಾವು ನಮ್ಮ ದೇಶದ ನಾಯಕತ್ವವನ್ನು ನಂಬಬೇಕಾ ಅಥವಾ ಟ್ರಂಪ್ ಹೇಳಿದ ಮಾತನ್ನು ಕೇಳಬೇಕಾ ನಾವು? ಇದು ಕಾಂಗ್ರೆಸ್ನ ಒಂದು ಕೆಟ್ಟ ಚಾಳಿ.
ಯಾರು?